ಎಲ್ಲರಿಗೂ welcome to K B R Enterprises. ನಮ್ಮ ಈ ಕೆ ಬಿ ಆರ್ ಎಂಟರ್ಪ್ರೈಸಸ್ ಅಲ್ಲಿ ಇವತ್ತು ಬ್ಲೂಟೂತ್ ಸ್ಪೀಕರ್ಸ್ ನ ಅನ್ಬಾಕ್ಸ್ ಮಾಡ್ತಾ ಇದೀವಿ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಎಲ್ಲಾ ವೆರೈಟಿ ಆಫ್ ಬ್ಲೂಟೂತ್ ಸ್ಪೀಕರ್ ಎಷ್ಟು ಕಲರ್ಫುಲ್ ಆಗಿ, ಎಷ್ಟು ಸ್ಟೈಲಿಶ್ ಆಗಿ, ಎಷ್ಟು ಕ್ಯೂಟ್ ಆಗಿದೆ ಅಂತ ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ಬೆಸ್ಟ್ ಅಂತಾನೆ ಹೇಳ್ಬೋದು. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು. ಹಂಗೆ ನಾನು ವಾಲ್ಯೂಮ್ ಕೊಟ್ಟು ತೋರಿಸ್ತೀನಿ.
ಮನಸ್ಸು ಪೂರ ನೀನೇ, ನಗುವ ಸಾರ ನೀನೇ, ಇರುವ ನೂರು ಕ್ಷಣ ನಿನ್ನ ಕಳೆದ ನನ್ನ ಮನನ.
ಹಾಗೆ ಬ್ಯಾಟ್ರಿ ಬ್ಯಾಕಪ್ ಬಂದ್ರೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲಾ ಸ್ಪೀಕರ್ಗಳು four hours minimum battery backup ಬರುತ್ತೆ. ಹಾಗೆ ಇಲ್ಲಿ ಗಮನಿಸ್ತಾ ಇರ್ಬೋದು, ನಿಮ್ಗೆ ಇಲ್ಲಿ ನಿಮ್ಗೆ U S B option, memory card option with aux cable option ಕೂಡ ಬರುತ್ತೆ ಎಲ್ಲಾ ಬ್ಲೂಟೂತ್ ಸ್ಪೀಕರ್ಗಳು. ಹಂಗೆ ಫಾರ್ವರ್ಡ್, ರಿವರ್ಸ್, ಪಾಸು, ಪ್ಲೇ ಎಲ್ಲ ಆಪ್ಷನ್ಗಳು ಬರುತ್ತೆ. ಬೆಲೆ ವಿಚಾರಕ್ಕೆ ಬಂದ್ರೆ ಕೇವಲ ಮುನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ಲಿಮಿಟೆಡ್ ಸ್ಟಾಕ್ ಇದೆ. ಸೊ ಇಂಟ್ರೆಸ್ಟ್ ಇರೋರು ಕೆಳಗಡೆ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಮ್ಮ ಅಡ್ರೆಸ್ ಬಂದು ಆಲ್ಕುರ್ಕೆ Huliyar ರೋಡು, ಸೊ ಗೌರಿ ಆಸ್ಪತ್ರೆ ಹತ್ರ ಬರುತ್ತೆ ತಿಪಟೂರಲ್ಲಿ. ಸೊ ಇಂಟ್ರೆಸ್ಟ್ ಇರೋರು ಸೊ ಬೇಗ ಬಂದು ಗ್ರಾಬ್ ಮಾಡ್ಕೊಳ್ಳಿ. ಕೇವಲ ಬೇರೆ ಲಿಮಿಟೆಡ್ ಸ್ಟಾಕ್ ಅಲ್ಲಿ ಅವೈಲೇಬಲ್ ಇದೆ. Thank you. So ಇದೇ ತರ ಮೋರ್ ಅಪ್ಡೇಟ್ಸ್ಗೆ ನಮ್ಮ K B R enterprise page ನ ಫಾಲೋ ಮಾಡ್ತಾ ಇರಿ. ಇದೇ ತರ ಯೂನಿಕ್ ಆಗಿರೋ ಪ್ರಾಡಕ್ಟ್ಗಳನ್ನ ನಾವು ರಿವೀಲ್ ಮಾಡ್ತಾನೆ ಇರ್ತೀವಿ. ಸೊ thank you, ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.